ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಸಂಖ್ಯೆ 1ರಿಂದ 9 ಯಾವ ಥರ ಸಂಖ್ಯೆಗಳು ಅದರ ಮಹತ್ವವನ್ನು ಹೊಂದಿರುತ್ತದೆ, ಯಾವ ಪ್ರಕಾರ ಅಂದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ಯಾವ ಸಂಖ್ಯೆಗಳು ಯಾವ ಯಾವ ತರ ಮಹತ್ವವನ್ನು ಹೊಂದಿರುತ್ತದೆ ಅಂತ ನೋಡ್ತಾ ಬರೋಣ. ಸಂಖ್ಯೆ 1, ಪಾದರಸದ ಗ್ರಹದ ಅಪಾರ ಶಕ್ತಿ ಮತ್ತು ಆಶೀರ್ವಾದಗಳು ನಿಮ್ಮನ್ನು ಕಾಪಾಡುತ್ತದೆ. ನಿಮ್ಮ ವರ್ಚಸ್ಸು ಮತ್ತು ಕಾಂತಿಯುತೆಯ ನಾಯಕನಾಗಿ ಮುಂದುವರಿಸುತ್ತದೆ. ನೀವು ವ್ಯಾಪಾರ ಘಟಕವನ್ನು ಸ್ಥಾಪಿಸಲು ಅಥವಾ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ಹೊಂದಲು ಸ್ವತಂತ್ರರಾಗುತ್ತೀರಿ. ಸೌರ ಉಪಕರಣ ವ್ಯಾಪಾರ, ಆಭರಣ ವ್ಯಾಪಾರ, ಇಂಜಿನಿಯರ್ಗಳು, ಎಲೆಕ್ಟ್ರಾನಿಕ್ಸ್, ಲೋಹ, ಧಾನ್ಯಗಳು, ಸೌಂದರ್ಯವರ್ಧಕಗಳು, ಬಟ್ಟೆ ವ್ಯಾಪಾರವು ಲಾಭವಾಗಿರುತ್ತದೆ. ಮುಖ್ಯ ಬಣ್ಣ ಹಸಿರು ಮತ್ತು ಹಳದಿ. ಅದೃಷ್ಟ ದಿನ ಭಾನುವಾರ. ಅದೃಷ್ಟ ಸಂಖ್ಯೆ 1 ಮತ್ತು 5. ದೇಣಿಗೆ ದೇವಸ್ಥಾನದಲ್ಲಿ ಎಣ್ಣೆಯನ್ನು ದಾನ ಮಾಡಿ. ಸಂಖ್ಯೆ 2, ಪ್ರೀತಿಯ ಸಂಬಂಧಗಳಲ್ಲಿ ನಂಬಿಕೆಯನ್ನು ಬೆಳೆಸಲು ಮತ್ತು ಬಂಧವನ್ನು ಆನಂದಿಸಲು ಉತ್ತಮ ದಿನ. ಮಕ್ಕಳು ತಮ್ಮ ಆತ್ಮವಿಶ್ವಾಸದಿಂದ ಬೆಳವಣಿಗೆ ಸಾಧಿಸುತ್ತಾರೆ. ಇದು ಮಕ್ಕಳಿಗಾಗಿ ಹೆಚ್ಚು ಹೂಡಿಕೆ ಮಾಡುವ ಸಮಯ. ಪ್ರಮುಖ ಸಭೆಗಳು ಅಥವಾ ಸಂದರ್ಶನಗಳಲ್ಲಿ ಸ್ಕೈ ಬ್ಲೂ ಅಥವಾ ಅಕ್ವಾ ಧರಿಸುವುದು ಹೆಚ್ಚಿನ ಅದೃಷ್ಟವನ್ನು ತರುತ್ತದೆ. ಭವಿಷ್ಯದಲ್ಲಿ ಸಹಾಯ ಪಡೆಯಲು ಹಳೆಯ ಸ್ನೇಹಿತರೊಂದಿಗೆ ಸಮಯ ಕಳೆಯಬಹುದು. ವಕೀಲರು, ದ್ರವ ವ್ಯಾಪಾರ, ದಂತವೈದ್ಯರು, ಬಾಣಸಿಗರು, ಕ್ರೀಡಾ ವಿದ್ಯಾರ್ಥಿಗಳು ಮತ್ತು ನಟರಿಗೆ ಶುಭ. ಮುಖ್ಯ ಬಣ್ಣ ಅಕ್ವಾ. ಅದೃಷ್ಟ ದಿನ ಸೋಮವಾರ. ಅದೃಷ್ಟ ಸಂಖ್ಯೆ 2 ಮತ್ತು 6. ದೇಣಿಗೆ ಬಡವರಿಗೆ ಸಕ್ಕರೆ ದಾನ ಮಾಡಿ. ಸಂಖ್ಯೆ 3, ನಿಮ್ಮ ಪ್ರತಿಭೆ ಮತ್ತು ಬಡ್ತಿ ಎರಡು ವೃತ್ತಿಪರ ಜೀವನದಲ್ಲಿ ಹೊಸ ಬೆಳವಣಿಗೆಯ ಭರವಸೆ ನೀಡುತ್ತಿವೆ. ನೀವು ಸಂವಹನ ನಡೆಸಿದರೆ ಸಂಬಂಧವು ಇಂದು ಅರಳುತ್ತದೆ. ಆದ್ದರಿಂದ ಮೌನವಾಗಿರಬಾರದು. ಸೃಜನಶೀಲ ಜನರಿಗೆ ಹೂಡಿಕೆ ಮತ್ತು ಆದಾಯಕ್ಕೆ ಉತ್ತಮ ಸಮಯವಾಗಿದೆ. ಒಂದು ಉದ್ಯಮವನ್ನು ತೆರೆಯುವ ಆಲೋಚನೆಯನ್ನು ಇಂದು ಮಾಡಬಹುದು. ಶಿಕ್ಷಣ ತಜ್ಞರು, ಹೋಟೆಲ್ ಉದ್ಯಮಿಗಳು, ಸಂಗೀತಗಾರರು ಮತ್ತು ರಾಜಕಾರಣಿಗಳಿಗೆ ಶುಭ. ಮುಖ್ಯ ಬಣ್ಣ ಕಂದು. ಅದೃಷ್ಟ ದಿನ ಗುರುವಾರ. ಅದೃಷ್ಟ ಸಂಖ್ಯೆ 3 ಮತ್ತು 1. ದೇಣಿಗೆ ಆಶ್ರಮಗಳಲ್ಲಿ ಹಳದಿ ಬೇಳೆಕಾಳುಗಳನ್ನು ದಾನ ಮಾಡಿ.
ಸಂಖ್ಯೆ 4. ಭಾವನೆಗಳನ್ನು ಹಂಚಿಕೊಂಡು ನಿಮ್ಮ ಹೃದಯವನ್ನು ಹಗುರಗೊಳಿಸಿಕೊಳ್ಳಲು ಇದು ಅತ್ಯುತ್ತಮ ದಿನವಾಗಿದೆ. ಇಡೀ ದಿನವು ಗೊಂದಲಮಯ ಮತ್ತು ಗುರಿ ಇಲ್ಲದಂತಿದ್ದರೂ ಫಲಿತಾಂಶಗಳು ಸಂಜೆ ತಡವಾಗಿ ನಿಮ್ಮ ಪರವಾಗಿ ಬರುವುದನ್ನು ಕಾಣಬಹುದು. ಪ್ರೀತಿಯ ಭಾವನೆಗಳನ್ನು ಹಂಚಿಕೊಳ್ಳುವಾಗ ಹುಷಾರಾಗಿರಿ. ಸ್ನೇಹ ಅಥವಾ ಸಂಬಂಧಗಳನ್ನು ದುರುಪಯೋಗಪಡಿಸಿಕೊಳ್ಳುವುದನ್ನು ತಪ್ಪಿಸಲು ಯುವಕರು ಗಮನವಹಿಸಿ. ಮುಖ್ಯ ಬಣ್ಣ ಟೀಲ್. ಅದೃಷ್ಟ ದಿನ ಬುಧವಾರ. ಅದೃಷ್ಟ ಸಂಖ್ಯೆ 4, 5. ದೇಣಿಗೆ ಬಡವರಿಗೆ ಆಹಾರವನ್ನು ನೀಡಿ. ಸಂಖ್ಯೆ 5. ಕಚೇರಿಯ ಮೇಜಿನ ಮೇಲೆ ಹರಳೆಣ್ಣೆಯನ್ನು ಇರಿಸಿ. ಅದೃಷ್ಟದ ಚಕ್ರವು ನಿಮ್ಮ ಗುರಿ ಸಾಧನೆಯತ್ತ ತಿರುಗುತ್ತದೆ. ಇಂಥ ಹಠಾತ್ ಅದೃಷ್ಟ ಮತ್ತು ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಎರಡನ್ನೂ ಅನುಭವಿಸಬಹುದು. ಸಂಬಂಧಗಳನ್ನು ಆನಂದಿಸಲು, ಶಾಪಿಂಗ್ ಮಾಡಲು, ಷೇರ್ಗಳನ್ನು ಖರೀದಿಸಲು, ಪಂದ್ಯಗಳನ್ನು ಆಡಲು, ಸ್ಪರ್ಧೆಯನ್ನು ಎದುರಿಸಲು ಶುಭ ದಿನ. ನೀವು ಇಂದು ಎಲ್ಲಾ ಸೌಕರ್ಯಗಳೊಂದಿಗೆ ಸಣ್ಣ ಪ್ರಯಾಣಕ್ಕೆ ಹೋಗುತ್ತೀರಿ. ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವುದು ಸಾಧ್ಯವಿದೆ. ಮುಖ್ಯ ಬಣ್ಣ ಸಮುದ್ರ ಹಸಿರು. ಅದೃಷ್ಟ ದಿನ ಬುಧವಾರ. ಅದೃಷ್ಟ ಸಂಖ್ಯೆ 5. ದೇಣಿಗೆ ಹಸಿರು ಧಾನ್ಯಗಳನ್ನು ಬಡವರಿಗೆ ದಾನ ಮಾಡಿ. ಸಂಖ್ಯೆ 6. ವೈವಾಹಿಕ ಜೀವನವು ಇಂದು ದಂಪತಿಗಳ ನಡುವೆ ಹೆಚ್ಚು ನಂಬಿಕೆ ಮತ್ತು ಬಲವಾದ ಬಂಧವನ್ನು ಪಡೆಯುತ್ತದೆ. ರಾಜಕಾರಣಿಗಳು ತಮ್ಮ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಲು ಸಾಧ್ಯವಿದೆ. ಗೃಹಿಣಿಯರು ತಮ್ಮ ಕುಟುಂಬದಿಂದ ಗೌರವ ಮತ್ತು ಪ್ರೀತಿಯನ್ನು ಪಡೆಯುತ್ತಾರೆ. ಆಸ್ತಿ ವ್ಯವಹಾರಗಳನ್ನು ಸುಲಭವಾಗಿ ನಿರ್ವಹಿಸಬಹುದು. ಮದುವೆ ಪ್ರಸ್ತಾಪಗಳು ಬರುತ್ತವೆ. ಮುಖ್ಯ ಬಣ್ಣ ಆಕಾಶ ನೀಲಿ. ಅದೃಷ್ಟ ದಿನ ಶುಕ್ರವಾರ. ಅದೃಷ್ಟ ಸಂಖ್ಯೆ 6 ಮತ್ತು 2. ದೇಣಿಗೆ ಮನೆಯ ಸಹಾಯಕರಿಗೆ ಸೌಂದರ್ಯಕ ವಸ್ತುಗಳನ್ನು ದಾನ ಮಾಡಿ. ಸಂಖ್ಯೆ 7. ನಿಮ್ಮ ಪ್ರಬುದ್ಧತೆಯು ವೈಯಕ್ತಿಕ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಿಮ್ಮ ಸುತ್ತಲಿನ ಪ್ರೀತಿ ಮತ್ತು ವಾತ್ಸಲ್ಯವು ನಿಮಗೆ ಸಿಗುತ್ತದೆ. ಇಂದಿನ ದಿನವನ್ನು ಪ್ರಾರಂಭಿಸಲು ಪೂರ್ವಜರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮರೆಯದಿರಿ ಮತ್ತು ಇಂದು ಹಳದಿ ಕಾಳುಗಳನ್ನು ದಾನ ಮಾಡಿ. ಇಂದು ನೀವು ನಿಮ್ಮ ಗೆಳೆಯರನ್ನು ನಂಬಬಹುದು. ಮುಖ್ಯ ಬಣ್ಣ ಕಿತ್ತಳೆ. ಅದೃಷ್ಟ ದಿನ ಸೋಮವಾರ. ಅದೃಷ್ಟ ಸಂಖ್ಯೆ 7. ದೇಣಿಗೆ ತಾಮ್ರದ ಪಾತ್ರೆಯನ್ನು ದಾನ ಮಾಡಿ. ಸಂಖ್ಯೆ 8. ಇಂದು ಮಾರ್ಕೆಟಿಂಗ್ನಲ್ಲಿ ಹೂಡಿಕೆ ಮಾಡುವ ಬಗ್ಗೆ ಯೋಚಿಸಿ. ನಿಮ್ಮ ಶಕ್ತಿ ಮತ್ತು ಪ್ರತಿಭೆಯು ಅದು ನಿಮ್ಮನ್ನು ಇಂದು ಉತ್ತಮ ನಾಯಕನನ್ನಾಗಿ ಮಾಡುತ್ತದೆ. ನೀವು ಹಿಂದೆ ಮಾಡಿದ ಕಠಿಣ ಪರಿಶ್ರಮ ಇಂದು ಯಾವುದೇ ಕಷ್ಟದಿಂದ ಹೊರಬರಲು ಸಹಾಯ ಮಾಡುತ್ತದೆ. ದಂಪತಿಗಳ ನಡುವೆ ಪ್ರೀತಿ ಸಂಬಂಧಗಳು ಆರೋಗ್ಯಕರವಾಗಿರುತ್ತದೆ. ವೈದ್ಯರು, ಔಷಧಿಕಾರರು, ಇಂಜಿನಿಯರ್ಗಳು ಮತ್ತು ತಯಾರಕರಿಗೆ ಶುಭ. ಮುಖ್ಯ ಬಣ್ಣ ನೀಲಿ. ಅದೃಷ್ಟ ದಿನ ಶುಕ್ರವಾರ. ಅದೃಷ್ಟ ಸಂಖ್ಯೆ 8. ದೇಣಿಗೆ ಜಾನುವಾರುಗಳಿಗೆ ಕುಡಿಯುವ ನೀರನ್ನು ಕೊಡಿ.
ಸಂಖ್ಯೆ 9. ಇದು ಇಂದು ನಿಮ್ಮನ್ನು ಭರವಸೆಯ ರಾಜಕೀಯ ನಾಯಕನನ್ನಾಗಿಸುತ್ತದೆ. ಷೇರುಗಳನ್ನು ಹೊರತುಪಡಿಸಿ ವ್ಯಾಪಾರ ಹೂಡಿಕೆ ಮಾಡಲು ಸೂಕ್ತ ದಿನ. ತಮ್ಮ ಸಂಗಾತಿಯನ್ನು ಮೆಚ್ಚಿಸಲು ಯುವಕರಿಗೆ ದಿನವು ಅನುಕೂಲವಾಗಿರುತ್ತದೆ. ಪಾರ್ಟಿಯನ್ನು ಆಯೋಜಿಸಲು, ಆಭರಣಗಳನ್ನು ಖರೀದಿಸಲು, ಸಮಾಲೋಚನೆ ಅಥವಾ ಕ್ರೀಡೆಗಳನ್ನು ಆನಂದಿಸಲು ಶುಭ ದಿನ. ಮುಖ್ಯ ಬಣ್ಣ ಕಂದು. ಅದೃಷ್ಟ ದಿನ ಮಂಗಳವಾರ. ಅದೃಷ್ಟ ಸಂಖ್ಯೆ 9 ಮತ್ತು 6. ದೇಣಿಗೆ: ದಯವಿಟ್ಟು ಹೆಣ್ಣು ಮಗುವಿಗೆ ಕೆಂಪು ಕರವಸ್ತ್ರವನ್ನು ನೀಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank.